ಇಂದಿನ ಅಧ್ಯಯನದಲ್ಲಿ ಷಟ್ಪದಿಯಲ್ಲಿ ಕಿರಿಯ ಷಟ್ಪದಿಯಾದ ಶರ ಷಟ್ಪದಿ ಮತ್ತು ಕುಸುಮ ಷಟ್ಪದಿ ಬಗ್ಗೆ ನೋಡೋಣ. ಮೊದಲು ನಾವು ಶರ ಷಟ್ಪದಿ ಬಗ್ಗೆ ನೋಡೋಣ. ಈಶನ ಕರುಣೆಯ ನಾಶಿಸು ವಿನಯದಿ ದಾಸನ ಹಾಗೆಯೇ ನೀ ಮನವೇ, ಕ್ಲೇಶವ ವಿಧ ವಿಧ ಪಾಶವ ಹರಿದು ವಿಳಾಸದಿ ಸತ್ಯವ ತಿಳಿಮನವೇ. ಇದು 60 ಮಾತ್ರೆಗಳನ್ನು ಒಳಗೊಂಡಿರುತ್ತದೆ. ಇದರ ಸಾಮಾನ್ಯ ಲಕ್ಷಣವನ್ನು ನೋಡುತ್ತಾ ಹೋಗೋಣ. ಶರ ಷಟ್ಪದಿ. ಶರ ಷಟ್ಪದಿ 6 ಸಾಲಿನ ಪಾದಗಳನ್ನು ಒಳಗೊಂಡಿರುತ್ತದೆ. ಹಾಗೆ 3 ಸಾಲನ್ನು ಪೂರ್ವಾರ್ಧ ಅಂತ ಕರಿತೇವೆ. ಹಾಗೆ ನಂತರದ 3 ಸಾಲುಗಳನ್ನು ಉತ್ತರಾರ್ಧ ಅಂತ ಕರಿತೇವೆ. ಹಾಗೆ ಒಂದನೇ ಸಾಲು, ಎರಡನೇ ಸಾಲು, ಹಾಗೆ ನಾಲ್ಕನೇ ಸಾಲು, ಐದನೇಗಳು ಸಮನಾಗಿರುತ್ತದೆ. ಹಾಗೆ ಮೂರನೇ ಸಾಲು ಮತ್ತು ಆರನೇ ಸಾಲು ಸಮನಾಗಿರುತ್ತದೆ. ಪೂರ್ವ ಅರ್ಧದಲ್ಲಿ ನಾವು 30 ಮಾತ್ರೆಗಳನ್ನು ಕಾಣ್ತೇವೆ. ಹಾಗೆ ಉತ್ತರಾರ್ಧದಲ್ಲಿ 30 ಮಾತ್ರೆಗಳು ಬರುತ್ತದೆ. ಮತ್ತು ಮೂರನೇ ಪಾದ ಮತ್ತು ಆರನೇ ಪಾದದ ಕೊನೆಯಲ್ಲಿ ಒಂದು ಗುರು ಬರುತ್ತದೆ. ಹಾಗೆ ದ್ವಿತೀಯ ಅಕ್ಷರದಲ್ಲಿ ನಾವು ಪ್ರಾಸವನ್ನು ಕಾಣ್ತೇವೆ. ಮತ್ತು ಒಟ್ಟು ಶರ ಷಟ್ಪದಿಯಲ್ಲಿ 60 ಮಾತ್ರೆಗಳು ಇರುತ್ತದೆ. ಮತ್ತು 4 ಮಾತ್ರೆಯ 2 ಗಣಗಳನ್ನು ಮೊದಲನೇ ಸಾಲು, ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು, ಐದನೇ ಸಾಲಿನಲ್ಲಿ ಕಾಣ್ತೇವೆ. ಹಾಗೂ ಮೂರನೇ ಸಾಲು ಮತ್ತು ಆರನೇ ಸಾಲಲ್ಲಿ 4 ಮಾತ್ರೆಯ 3 ಗಣಗಳನ್ನು ಕಾಣ್ತೇವೆ. ಮತ್ತು ಪೂರ್ವಾರ್ಧದಲ್ಲಿ 30 ಮಾತ್ರೆಗಳು, ಹಾಗೆ ಉತ್ತರಾರ್ಧದಲ್ಲಿ 30 ಮಾತ್ರೆಗಳು ಸಮನಾಗಿರುತ್ತದೆ. ಹಾಗೆ ಶರ ಷಟ್ಪದಿ ಮಾತ್ರ ಷಟ್ಪದಿಗಳಲ್ಲೇ ಚಿಕ್ಕದಾದದ್ದು ಮತ್ತು ಇದರ ಏರಿಕೆ ಕ್ರಮದಂತೆ ನೋಡಿದರೆ ಇದು ಮೊದಲನೆಯದಾಗಿರುತ್ತದೆ. ಮತ್ತು ಇದರ ಲಕ್ಷಣವನ್ನು ಗುಣಚಂದ್ರ ತನ್ನ ಛಂದೋಸಾರದಲ್ಲಿ ಈ ರೀತಿಯಾಗಿ ಹೇಳಿದ್ದಾನೆ. ಮತ್ತು ಕಲ್ಲರಸ ಎಂಬುವನು ರಚಿಸಿದ ಜನವಶ್ಯ ಎಂಬಲ್ಲಿ ಕೆಲವು ಶರ ಷಟ್ಪದಿಗಳಿಂದ ರಚನೆಯಾಗಿದೆ. ಮತ್ತು 1950ರಲ್ಲಿ ಸಿದ್ಧನಂದೇಶ ರಾಘವಾಂಕ ಚರಿತ್ರೆಯಲ್ಲಿ ಶರ ಷಟ್ಪದಿಯ ಪದ್ಯಗಳನ್ನು ನಾವು ಕಾಣ್ತೇವೆ. ಹಾಗೆ ಶರ ಷಟ್ಪದಿಯ ವಿನ್ಯಾಸವನ್ನು ನೋಡೋದಾದರೆ 4 ಮಾತ್ರೆಯ 2 ಗಣಗಳನ್ನು ನಾವು ಕಾಣ್ತೇವೆ. 1, 2 ಮತ್ತು 3 4ರಲ್ಲಿ ಸೇಮ್ ಇರುತ್ತೆ. ಹಾಗೆ 3 ಮತ್ತು 6ನೇ ಸಾಲಿನಲ್ಲಿ ಸೇಮ್ ಇರುತ್ತದೆ. ಉತ್ತರಾರ್ಧ ಪೂರ್ವಾರ್ಧ ಸಮನಾಗಿರುತ್ತದೆ. 30 ಮಾತ್ರೆಗಳಿಂದ ಕೂಡಿರುತ್ತದೆ. ಉತ್ತರಾರ್ಧ 30 ಮಾತ್ರೆಗಳಿಂದ ಕೂಡಿರುತ್ತದೆ. ಆದಿಪ್ರಾಸ ಒಳಗೊಂಡಿರುತ್ತದೆ. ಇದು ಶರ ಷಟ್ಪದಿಯ ವಿವರಣೆಯಾಗಿರುತ್ತದೆ. ಹಾಗೂ ಶರ ಷಟ್ಪದಿಯಲ್ಲಿ ರಚಿತವಾದ ಕಾವ್ಯಗಳು ಹೆಚ್ಚಾಗಿಲ್ಲ. ಇದರ ಇತಿಹಾಸ ಕಿರಿಯದಾದದ್ದು ಮತ್ತು ಇದನ್ನು ಕಿರಿಯ ಷಟ್ಪದಿ ಅಂತ ಕರೀತಾರೆ. ಇದು ಇದರ ವಿವರಣೆಯಾಗಿರುತ್ತದೆ. ನೆಕ್ಸ್ಟ್ ನಾವು ಕುಸುಮ ಷಟ್ಪದಿ ಬಗ್ಗೆ ನೋಡೋಣ. ಕುಸುಮ ಷಟ್ಪದಿಯ ಪದ್ಯವನ್ನು ನೋಡೋಣ. ಬಿಸಿಲಿಗಂ ಗಾಳಿಗಂ ನಸುಬಾಡಿ ತನು ಲತಿಗೆ ಕುಸುಮ ಕೋಮಲೆ ಹೊಸೆದು ಹೂವಿನಂತೆ ಕುಸುಮ ಶರನೊಡನೆ ರತಿ ಹೊಸೆದು ಬರ್ಪಂತೆ ರಂಜಿಸಿ ರಾಮನೊಡನೆ ಜಾನಕಿ ನಡೆದಳು. ಇದು 74 ಮಾತ್ರೆಗಳನ್ನು ಒಳಗೊಂಡಿರುತ್ತದೆ. ಮತ್ತು ಇದರ ಸಾಮಾನ್ಯ ಲಕ್ಷಣವನ್ನು ನೋಡುತ್ತಾ ಹೋಗೋಣ. ಕುಸುಮ ಷಟ್ಪದಿ 5 ಮಾತ್ರೆಯ ಕಿರಿಯ ಷಟ್ಪದಿಯಾಗಿರುತ್ತದೆ. ಹಾಗೆ ಮೊದಲನೇ ಮೂರನೇ ಸಾಲನ್ನು ಪೂರ್ವಾರ್ಧ ಅಂತ ಕರಿತೇವೆ. ಹಾಗೆ ನಂತರದ ಸಾಲನ್ನು ಉತ್ತರಾರ್ಧ ಅಂತ ಕರಿತೇವೆ. ಮತ್ತು ಮೂರನೇ ಸಾಲು ಆರನೇ ಸಾಲಿನಲ್ಲಿ ಕೊನೆಯಲ್ಲೊಂದು ಗುರು ಬರುತ್ತದೆ. ಮತ್ತು ಪೂರ್ವಾರ್ಧದಲ್ಲಿ 37 ಮಾತ್ರೆಗಳು, ಹಾಗೆ ಉತ್ತರಾರ್ಧದಲ್ಲಿ 37 ಮಾತ್ರೆಗಳು, ಒಟ್ಟು 74 ಮಾತ್ರೆಗಳನ್ನು ಒಳಗೊಂಡಿರುತ್ತದೆ. ಮತ್ತು ದ್ವಿತೀಯ ಅಕ್ಷರ ಆದಿಪ್ರಾಸವನ್ನು ಕಾಣ್ತೇವೆ.
ಮತ್ತು ಶರ ಷಟ್ಪದಿ 4 ಮಾತ್ರೆಯ ಕಿರಿಯ ಷಟ್ಪದಿಯಾಗಿತ್ತು. ಇದು ಕುಸುಮ ಷಟ್ಪದಿ 5 ಮಾತ್ರೆಯ ಕಿರಿಯ ಷಟ್ಪದಿಯಾಗಿದೆ. ಮತ್ತು ಈ ಷಟ್ಪದಿಯನ್ನು ಕಲ್ಲರಸನ ಜನವರ್ಷ್ಯ ಎಂಬಲ್ಲಿ ನಾವು ಕಾಣ್ತೇವೆ. ಹಾಗೆ ಕುಮಾರ ಪದ್ಮರಸನ ಆನಂದ ಚರಿತೆಯಲ್ಲಿ ಇದರ ಬಳಕೆಯನ್ನು ಮಾಡಿದ್ದಾನೆ. ಹಾಗೆ ಅಲ್ಲಮ ಪ್ರಭುವಿನ ಕೆಲವು ವಚನಗಳಲ್ಲಿ ಕುಸುಮ ಷಟ್ಪದಿಯ ಬಳಕೆಯನ್ನು ಕಾಣ್ತೇವೆ. ಹಾಗೆ 5 ಮಾತ್ರೆ 7 ಗಣಗಳನ್ನು ಉತ್ತರ ಅರ್ಧದಲ್ಲಿ ಮತ್ತು ಪೂರ್ವಾರ್ಧದಲ್ಲಿ ಕಾಣ್ತೇವೆ. 1, 2, 3, 4, 5, 6, 7, 7 ಗಣಗಳಾಗುತ್ತದೆ. ಪೂರ್ವಾರ್ಧದಲ್ಲಿ 7 ಗಣಗಳನ್ನು, 5 ಮಾತ್ರೆ 7 ಗಣಗಳನ್ನು ಕಾಣ್ತೇವೆ. ಹಾಗೆ ಉತ್ತರಾರ್ಧದಲ್ಲಿ ಸೇಮ್ 7 ಗಣಗಳು, 5 ಮಾತ್ರೆ 7 ಗಣಗಳನ್ನು ಕಾಣ್ತೇವೆ. ಇದು ಕುಸುಮ ಷಟ್ಪದಿಯ ವಿವರಣೆಯಾಗಿರುತ್ತದೆ. ಇದರ ವಿನ್ಯಾಸವನ್ನು ಇಲ್ಲಿ ನಾವು ಕಾಣ್ತೇವೆ.